ಬರ್ತ್ಡೇ ದಿವಸ ಯಾವೆಲ್ಲ ದೇವಸ್ಥಾನಕ್ಕೆ ನೋಡ್ಕೊ ಬಂದ್ವಿ ಅಂತ ನೋಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲದಾಗಿ ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು ಗಿಫ್ಟ್ ನಮ್ಮ ಮನೆಯವರು ಗಿಫ್ಟ್ ಮಾಡಿದ್ದು ಫೋನು. ನನಗೆ ತುಂಬ ಅವಶ್ಯಕತೆ ಇತ್ತು ಫೋನು. ನಂದು ಫಸ್ಟು ಫೋನ್ ಬಂದ್ಬಿಟ್ಟು ಗಿಫ್ಟಾಗಿ ತೊಗೊಂಬಂದು ಕೊಟ್ಟರು. ನನಗೆ ತುಂಬ ಸ ಡೇಟಾ ಸೇವ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹೀಗಾಗಿ ಹೆಲ್ಪ್ಫುಲ್ ಆಗಿರಲಿ ಅಂತ. ಬಟ್ ನಾನು ಇವಾಗ ಪ್ಲ್ಯಾನ್ ಮಾಡಿರಲಿಲ್ಲ, ನನಗೆ ಇವಾಗ ಅವಶ್ಯಕತೆ ಇಲ್ಲ ಬೇಡ ಅಂತಂದ್ಬಿಟ್ಟು. ಬಟ್ಟು ನನಗೆ ಸೇವ್ ಮಾಡ್ಕೊಳ್ಳೋಕ್ಕೆ, ವಿಡಿಯೋ ಇದು ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹೀಗಾಗಿ ಇದೊಂದು ಫೋನ್ ತೊಗೊಂಬಂದಿದ್ದಾರೆ. ಓಕೆ, ತೊಗೊಂಬ ಓಕೆ ಹ್ಞೂ ಹ್ಞೂ ಇದು ಈ ರೀತಿ ಕಂಪ್ಲೀಟ್ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಒಂದು ನಿಮಿಷ, ಇದರಲ್ಲಿ ಏನೇನಿದೆ ನೋಡ್ತೀನಿ. ವಿ ಓಕೆ ಇದೆ ಇದೆ ಎಲ್ಲ ನೋಡಿ. ಇದು ಚಾರ್ಜಿಂಗ್ ಇದು ಎಲ್ಲ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಇದೆ. ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಬರ್ತಡೇ ನೆನ್ನೆ ಆಗಿರೋದು. ನಾನು ಇವತ್ತು ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಅವತ್ತು ವೀಡಿಯೋ ಗಿಫ್ಟ್ ತೆಗ್ದಿರೋದು ಅಷ್ಟೇ ಇತ್ತು. ಅವತ್ತು ತುಂಬ ಬ್ಯುಸಿ ಇರೋ ಕಾರಣ ನನಗೆ ತೆಗೆದ್ಬಿಟ್ಟು ಫುಲ್ ಓಪನ್ ಮಾಡಿ ಕಾಮಾಗಿ ಕುತ್ಕೊಂಡು ಮಾಡೋಷ್ಟು ಪೇ ಆವಾಗ ಟೈಮ್ ಇರಲಿಲ್ಲ. ಹೀಗಾಗಿ ನಾನು ಇವತ್ತು ವೀಡಿಯೋ ಕಂಪ್ಲೀಟ್ ಮಾಡೋಣ ಅಂತೇಳ್ಬಿಟ್ಟು ಇದೊಂದು ಫೋನ್ದು ಕಂಪ್ಲೀಟ್ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಓಕೆ, ಆ ವಿಡಿಯೋ ಒಂದಿದೆ, ಅದನ್ನು ಶೇರ್ ಮಾಡ್ಕೋತೀನಿ ಖಂಡಿತ. ಅವತ್ತಿನ ದಿವಸ ತುಂಬ ಚೆನ್ನಾಗಿತ್ತು, ಬರ್ತಡೇ ಇತ್ತು. ಹೀಗಾಗಿ ಓಕೆ, ಉಲ್ಟಾ ಉಲ್ಟಾ ಹಾಕ್ಬಿಟ್ಟಿದ್ದೀನಿ. ಇದೆ ಫಸ್ಟ್ ಬರ್ತಡೇ. ಓಕೆ, ಇದನ್ನು ಕ್ಲೀನಾಗಿ ಇದಕ್ಕೆ ಸಿಮ್ ಹಾಕ್ಬಿಟ್ಟು ಆಪ್ರೇಟ್ ಮಾಡ್ಕೋಬೇಕು. ಖಂಡಿತ ಮಾಡ್ಕೋತೀನಿ ನಾನು ಇದನ್ನು. ಓ, ಇದು ಪಿನ್, ಇದು ಓಪನ್ ಮಾಡೋಕ್ಕೆ, ಸಿಮ್ ಓಪನ್ ಮಾಡೋಕ್ಕೆ ಇದು. ಹೀಗಾಗಿ ಇದು ಕೂಡ ಇರಲಿ, ತುಂಬ ಇಂಪಾರ್ಟೆಂಟ್, ನಮ್ಗೆ ಬೇಕಾಗುತ್ತೆ ಸಿಮ್ ಓಪನ್ ಮಾಡೋಕ್ಕೆ. ಇದು ನನಗೆ ಬರ್ತಡೇ ಗಿಫ್ಟ್ ಕೊಟ್ಟಿರೋದು. ಇದಾಗಿದೆ ಕಂಕಣ್ ಸಿಲ್ಕ್ದು ಸ್ಯಾರಿ. ನೋಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಸಪ್ರೇಟ್ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಬರ್ತಡೇ ದಿವಸ ಇದೆಲ್ಲ ಗಿಫ್ಟ್ ಕೊಟ್ಟಿರೋದು ನಮ್ಮ ಮನೆಯವರು. ನಾನು ಸಪ್ರೇಟ್ ಅವತ್ತು ತುಂಬ ಬ್ಯುಸಿ ಇದ್ವಿ, ದೇವಸ್ಥಾನಕ್ಕೆ ಹೋಗೋ ಇದರಲ್ಲಿ ಮಾಡೋಕ್ಕಾಗಿರಲಿಲ್ಲ. ಹೀಗಾಗಿ ನಾನು ನೋಡಿ ಹೇಗಿದೆ ಇದು ಗಿಫ್ಟು. ತುಂಬ ಚೆನ್ನಾಗಿದೆ ಸಿಲ್ಕ್ ಸ್ಯಾರಿ ಇದು, ಕಂಕಣ ಸಿಲ್ಕ್ ಸ್ಯಾರಿ. ನೋಡಿ ಹೇಗಿದೆ, ಸೂಪರಾಗಿದೆ ಸ್ಯಾರಿ ಮಾತ್ರ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯ್ತು ಇದು. ಸೂಪರಾಗಿದೆ ಸಿಲ್ಕ್ ಸ್ಯಾರಿ. ಕಾಸ್ಟು ಬೇಡ ಅನ್ಕೋತೀನಲ್ವ ಹೇಳೋದು, ತುಂಬ ಇದೆ. ಸಿಲ್ಕ್ ಸ್ಯಾರಿ ಅಂದರೆ ಮೊದಲೇ ಕಾಸ್ಟ್ ಜಾಸ್ತಿ ಇರುತ್ತೆ, ಬೇಡ ಪ್ರೈಸೆಲ್ಲ. ನೋಡಿ ಇಷ್ಟು ಸೂಪರಾಗಿದೆ ಇದು. ಕೆಳಗಡೆ ಬಾರ್ಡ್ರ್ ಇದು, ಇದು ಬಂದ್ಬಿಟ್ಟು ಮೇಲೆ ಇದು. ಗಿಫ್ಟ್ ಕೊಟ್ಟಿರೋ ಸ್ಯಾರಿನೇ ನಾನು ಬರ್ತಡೇಗೆ ಎಲ್ಲ ದೇವಸ್ಥಾನಕ್ಕೆ ಹಾಕ್ಕೊಂಡಿರೋದು. ತುಂಬ ಚೆನ್ನಾಗಿತ್ತು ಕಲರ್. ನೀವು ನೋಡ್ತಾ ಇದ್ದೀರಾ ಹೇಗಿತ್ತು ಅಂತ ಲಾಸ್ಟಿಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ.
ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಕಲರ್ ಇರಲಿಲ್ಲ ಆ್ಯಕ್ಚುಲಿ ನನ್ನ ಕಡೆ, ಅವರೇನೋ ಇಷ್ಟಪಟ್ಟು ತೊಗೊಂಬಂದಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಸಖತ್ತಾಗಿದೆ ಇದು. ಫುಲ್ ಎಲ್ಲ ಎಲ್ಲ ಕಂಟಿನ್ಯೂಟಿ ಎಲ್ಲ ಫುಲ್ ಇದೇ ರೀತಿ ಇರೋದು. ಆಮೇಲೆ ಕೆಳಗೆಲ್ಲ ಇದು ಬಾರ್ಡ್ರ್ ಇರೋದು. ಇದು ನೋಡಿ ಗಿಫ್ಟ್ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನನಗೆ ತಂದಿರೋದು ಕಂಕಣ್ ಸಿಲ್ಕ್ ಸ್ಯಾರೀಸ್ದು. ಬರ್ತಡೇ ಮತ್ತು ಸಂಕ್ರಾಂತಿ ಹಬ್ಬ ಎರಡೂ ಇರೋ ಕಾರಣ ನಾವು ಬೆಂಗಳೂರು ಪ್ಲ್ಯಾನ್ ಮಾಡಿದ್ವಿ. ಬೆಂಗಳೂರಲ್ಲಿ ನಾವು ಇಸ್ಕಾನ್ ಟೆಂಪಲ್ಗೆ ಹೋದ್ವಿ ಫಸ್ಟು. ಅದು ಒಂದು ವೀಡಿಯೋ ನನಗೆ ಮಾಡ್ಕೊಳಕ್ಕಾಗಿಲ್ಲ. ಈ ಇಸ್ಕಾನ್ ಟೆಂಪಲ್ಗೆ ಆದಮೇಲೆ ನೆಕ್ಸ್ಟ್ ನಾವು ಹೋಗಿರೋದು ಅಣ್ಣಮ್ಮ ಟೆಂಪಲ್ಗೆ. ಅಣ್ಣಮ್ಮ ಟೆಂಪಲ್ಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಇನ್ನೇನು ಸಾಯಂಕಾಲ ಫೋರ್ ಟು ಫೈವ್ ಆಗಿತ್ತು. ದೇವ್ರ ದರ್ಶನ ಮುಗಿಸ್ಕೊಂಡು ಟೀ ಎಲ್ಲ ಕುಡಿದ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಬಂದಿರೋದು ನಾವು ಬನಶಂಕರಿ ದೇವಸ್ಥಾನಕ್ಕೆ. ಪ್ರತಿ ವರ್ಷ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಹೀಗಾಗಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಅಲ್ಲಿಂದ ನಮ್ಗೆ ಬಿಟ್ಟಿರೋದೆಷ್ಟು ಒಂದು ಏಯ್ಟ್ ಓ ಕ್ಲಾಕ್ ಹಿಂಗೆಲ್ಲ ಬ ಬನಶಂಕರಿ ದೇವಸ್ಥಾನ ನಾವು ಅಲ್ಲಿಂದ ಬಿಟ್ವಿ. ಬ ಅಲ್ಲಿಂದ ಬಿಟ್ಟ ಮೇಲೆ ಮನೆಗೆಲ್ಲ ರೀಚ್ ಆಗೋಷ್ಟರಲ್ಲಿ ನಾವು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆನೇ ಆಗೋಗಿತ್ತು. ಹನ್ನೊಂದುವರೆ ಆದ್ರೂ ಪರವಾಗಿಲ್ಲ ಅಂತ ಬೆಳಗ್ಗೆನೇ ನಮ್ಮ ಮನೆಯವರು ನನಗೆ ಇದು ಕೇಕ್ ತಂದಿಟ್ಟಿದ್ರು. ಬಟ್ ಬೇಡ, ನಮಗೆ ಅದೆಲ್ಲ ವೆಸ್ಟರ್ನ್ ಫಸ್ಟ್ ಬೇಡ, ನಮಗೆ ಹಿಂದೂ ಪ್ರಕಾರ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ನಮ್ಮ ಪದ್ಧತಿ ಥರ ಯಾವ ರೀತಿ ಮಾಡೋಣ ಆ ರೀತಿ ಮಾಡೋಣ, ಆಮೇಲೆ ಕೇಕ್ ಎಲ್ಲ ಕಟ್ ಮಾಡೋಣ ಅಂತೇಳ್ಬಿಟ್ಟು ನಾನು ಡಿಸೈಡ್ ಮಾಡಿಬಿಟ್ಟು ಲಾಸ್ಟಿಗೆ ನಾವು ಬರ್ತೇವೆ. ಒಂದು ಲೆವೆನ್ ತರ್ಟಿ ಆಗಿತ್ತು ನಾವು ಮನೆಗೆ. ಲೆವೆನ್ ತರ್ಟಿ ಆದರೂ ಪರವಾಗಿಲ್ಲ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಏನಕ್ಕಂದರೆ ಅವನು ಈ ಅವರು ಹಿಂದಿನ ದಿವಸನೇ ತೊಗೊಂಬಂದು ಇಟ್ಟಿದ್ರು ಕೇಕು, ಫಸ್ಟ್ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಬಟ್ ನಾನು ಬೇಡ, ಫಸ್ಟು ದೇವ್ರ ದೇವ್ರುಗಳ ದರ್ಶನ ಮಾಡ್ಕೊಂಡು ಆದಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ವೇಟಿಂಗ್ ಇದ್ವಿ. ಹೀಗಾಗಿ ರಾತ್ರಿ ಹನ್ನೊಂದುವರೆ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿದ್ವಿ. ಈ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಇಸ್ಕಾನ್ ದೇವಸ್ಥಾನ, ಕೃಷ್ಣ, ಬನಶಂಕರಿ ಹಾಗೂ ಅಣ್ಣಮ್ಮ ದೇವಸ್ಥಾನದ ಎಲ್ಲ ದೇವ್ರ ದರ್ಶನ ಆಯಿತು. ಈ ವರ್ಷ ತುಂಬ ಸ್ಪೆಷಲ್ ಆಗಿತ್ತು ನನ್ನ ಬರ್ತಡೇ. ಈ ಒಂದು.
Thank you.